ಶರಾವತಿ ಹಿನ್ನೀರಿನ ಒಂದು ಸೇತುವೆ ಅಂತ ಹೇಳ್ಬೋದು ಒಂದು ಐತಿಹಾಸಿಕವಾದಂತಹ ಒಂದು ಸೇತುವೆ ಹಿಂಗನ್ಮಕ್ಕಿ ಜಲಾಶಯವನ್ನು ಕಟ್ಟಬೇಕಾದಾಗ ಹಿನ್ನೀರಿಗೆ ಮುಳುಗಡೆ ಆದಂಥ ಒಂದು ಪ್ರದೇಶಕ್ಕೆ ಯಾವುದೇ ಒಂದು ನಗರಗಳಿಗೆ ಸಂಪರ್ಕದ ಒಂದು ವ್ಯವಸ್ಥೆಗಳು ಇದ್ದಿದ್ದಿಲ್ಲ ಲಾಂಚ್ ವ್ಯವಸ್ಥೆ ಇದ್ರೂ ಕೂಡ ಸಂಜೆ ಐದು ಆರು ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು ತದನಂತರ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು ಶಿಕ್ಷಣ ದೃಷ್ಟಿಯಿಂದ ಆಗಿರ್ಬೋದು ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತ ಸಂಪರ್ಕಗಳ ಕೊರತೆ ಇತ್ತು ನರಕದಲ್ಲಿ ಕಣ್ಣೀರು ಹಾಕ್ತಿರುವಂತಹ ಒಂದು ದುರ್ವ್ಯವಸ್ಥೆ ನಮ್ಮ ಈ ಒಂದು ಶರಾವತಿ ಹಿನ್ನಡೆ ಮುಳುಗಡೆ ಆದಂತಹ ಈ ಪ್ರದೇಶದಲ್ಲಿ ಇತ್ತು ಹಾಗಾಗಿ ಅನೇಕ ಆ ಸಂದರ್ಭದಲ್ಲಿ ಚರ್ಚೆಗಳಾಯಿತು ಪ್ರಚಾರ ಆಯಿತು ವಿಚಾರಗಳನ್ನ ರಾಜ್ಯಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನಗಳಾಯಿತು ಅದೇ ರಾಜಕೀಯ ಇಚ್ಛಾಶಕ್ತಿ ಇರುವಂಥ ಸನ್ಮಂಶದ ಬಿ ಎಸ್ ಯಡಿಯೂರಪ್ಪನವರು ಸಂಸತ್ ಸಲ್ಲಿಸಿದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ಕೇಂದ್ರದ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ನಿತಿನ್ ಗಡ್ಕರ್ಜಿ ಅವರ ಸಹಕಾರದಿಂದ ಒಂದು ಗ್ರಾಮ ಪಂಚಾಯತಿ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಕೇಂದ್ರದಿಂದ ಸುಮಾರು ನಾನ್ನೂರ ಐವತ್ತು ಕೋಟಿ ಹತ್ತತ್ರ ಅನುದಾನವನ್ನು ತಂದು ಒಂದು ಈ ಕೇಬಲ್ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡಾದಂತಹ ಸೇತುವೆಗಳಲ್ಲಿ ದೇಶದಲ್ಲಿ ಏಳನೇ ಸೇತುವೆ ಇದೆ ಆದರೆ ಲಾಂಗ್ ಎಸ್ಟ್ ಇರುವಂತ ಇರುವಂತಹ ಲೆಕ್ಕವನ್ನು ತೆಗೆದುಕೊಂಡಾಗ ದೇಶದಲ್ಲಿ ಇದು ಎರಡನೇ ಸೇತುವೆ ಆಗುತ್ತೆ ಮೊದಲನೇದು ಬಿಹಾರಲ್ಲಿದೆ ಸುಮಾರು ಹದಿನಾರು ಮೀಟರ್ ಅಗಲ ಇದೆ ಸುಮಾರು ಎರಡು ಮುಕ್ಕಾಲ್ ಕಿಲೋ ಉದ್ದ ಇದೆ ಸುಮಾರು ನಾನೂರ ಐವತ್ತು ಕೋಟಿ ಹತ್ತತ್ರ ವೆಚ್ಚವನ್ನು ಮಾಡಿ ವಿತ್ ಇನ್ ಎ ಸಿಕ್ಸ್ ಇಯರ್ಸ್ ಅಲ್ಲಿ ಇದು ಲೋಕಾರ್ಪಣೆಯ ಒಂದು ಸಂದರ್ಭ ಬಂದಿದೆ ಇದರ ಮುಖಾಂತರ ನಮ್ಮ ಮಲೆನಾಡು ಮತ್ತೆ ದಕ್ಷಿಣ ಕರ್ನಾಟಕಕ್ಕೆ ಇರ್ಬೋದು ನಮ್ಮ ಕೊಲ್ಲು ಉಡುಪಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಮತ್ತೆ ಅನೇಕ ದೇವಸ್ಥಾನಗಳ ಒಂದು ಸರ್ಮಾಲೇನೇ ಇದೆ ಇಲ್ಲಿಂದ ನಮ್ಮ ಚೌಡೇಶ್ವರಿ ಸಿಗುಂದ ತಾಯಿ ಇರ್ಬೋದು ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು ಅಲ್ಲಿಂದ ಹಾಗೆ ಮುರುಡೇಶ್ವರ ಹೊರನಾಡು ಹೀಗೆ ಲಿಂಕ್ ತಗೊಂತ ಹೋಗುತ್ತಿದ್ದು ಮತ್ತು ವಿಶೇಷ ಗೋವಾಕ್ಕೂ ಲಿಂಕ್ ಆಗುತ್ತೆ ಹಿಂದೆ ನಮ್ಮ ಮಲೆನಾಡಿನ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಸಂಪರ್ಕ ಸೇತುವೆ ಆಗಿ ಒಂದು ಆರ್ಥಿಕವಾಗಿಯೂ ಕೂಡ ಒಂದು ಶಕ್ತಿ ಕುರಂತ ಒಂದು ಸೇತುವೆ ಇದಾಗುತ್ತೆ ಹಾಗಾಗಿ ಒಂದು ಐತಿಹಾಸಿಕವಾದ ಸೇತುವೆಯನ್ನು ಗೌರವಿತ ಪ್ರಧಾನಮಂತ್ರಿಗಳೇ ಸ್ವತಃ ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಈ ಭಾಗದ ಎಲ್ಲ ಭಕ್ತರ ಮುಳುಗಡೆ ಸಂತಸರ ಒಂದು ಅಪೇಕ್ಷೆ ಇದೆ ನೂರಕ್ಕೆ ನೂರು ವಿಶ್ವಾಸ ಇದೆ ಆದಷ್ಟು ಬೇಗ ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಗೌರವಂತ ನಿತಿನ್ ಗಡ್ಕರಿ ಸಮಯನ ತೆಗೆದುಕೊಂಡು ಇದು ಲೋಕಾರ್ಪಣೆ ಮಾಡುವಂಥ ದಿನ ಹತ್ರ ಇದೆ ಹಾಗೆ ಇವತ್ತು ನಮ್ಮ ಹಾಲಪ್ಪನವರು ನಾವು ನಮ್ಮ ಗುರುಮೂರ್ತಿಯವರು ಗೌರವಂತ ಜ್ಞಾನೇಂದ್ರ ಅವರು ನಮ್ಮ ಶಿಕಾರಿಪುರ ಶಾಸಕ ವಿಜೇಂದ್ರ ಅವರು ಈ ಎಲ್ಲರೂ ಕೂಡ ನಾಳೆ ಅಕಸ್ಮಾತ್ ಇಲ್ಲಿ ಬಂದಾಗ ಕಾರ್ಯಕ್ರಮ ಎಲ್ಲಿ ಮಾಡಬಹುದು ಅಂತ ಒಂದು ಪೂರ್ವ ಸಭೆ ಮಾಡ್ಲಿಕ್ಕೋಸ್ಕರ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತು ಬರುವಂತ ಪ್ರಯತ್ನ ಮಾಡಿದಿವಿ ಸಂತೋಷ ಅನ್ಸುತ್ತೆ ಒಂದೆಲ್ಲ ಒಂದ್ ಕಡೆ ರಾಜಕೀಯ ಚುನಾಯಿತ ಪ್ರತಿನಿಧಿಗಳಾಗಿ ಒಂದು ತೃಪ್ತಿ ತರುವಂತ ಒಂದು ಪವಿತ್ರ ಕಾರ್ಯ ನಮ್ಮ ಕಾಲದಲ್ಲಿ ಇವತ್ತು ಆಗಿದೆಯಲ್ಲ ಅನ್ನೋದು ಒಂದು ನಮಗೆ ಒಂದು ಸಮಾಧಾನ ತರುವಂತ ಕೆಲಸ ದಿನಾಂಕ ಇಲ್ಲ ಇಲ್ಲ ಒಂದು ಚರ್ಚೆ ಆಗ್ತಾ ಇದೆ ಪಾರ್ಲಿಮೆಂಟ್ ಸೆಷನ್ ನಾಳೆ ಜುಲೈ ಇಪ್ಪತ್ತೊಂದು ಶುರುವಾಗ್ತಾ ಇದೆ ಅದು ಪೂರ್ವದಲ್ಲಿ ಮಾಡಬೇಕು ಅಥವಾ ತದನಂತರ ಮಾಡಬೇಕು ಮತ್ತೆ ಸಹಜವಾಗಿ ಗೌರವಂತ ಪ್ರಧಾನಮಂತ್ರಿಗಳು ಬರೋದಾಗಲಿ ಕೇಂದ್ರದ ಮಂತ್ರಿಗಳು ಬರಬೇಕು ಮುಖ್ಯಮಂತ್ರಿಗಳು ಬರಬೇಕಾಗತ್ತೆ ಸಂದರ್ಭದಲ್ಲಿ ಹವಾಮಾನ ಮಳೆ ಇದೆಲ್ಲದೂ ಕೂಡ ನೋಡಿ ದಿನಾಂಕವನ್ನು ಫಿಕ್ಸ್ ಮಾಡಬೇಕಾಗತ್ತೆ ಆದಷ್ಟು ಬಿಕೆಯಾಗಿದೆ